ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ 8ನೇ ತಾರೀಕು ಚೈತ್ರ ಶುದ್ಧ ಏಕಾದಶಿ ಇದೆ. ಅದನ್ನು ಕಾಮದ ಏಕಾದಶಿ ಅಂತಲೂ ಕೂಡ ಕರೀತಾರೆ. ತುಂಬಾ ಮಹತ್ವವುಳ್ಳವಂತಹ ಏಕಾದಶಿ ಇದು. ಎಲ್ಲ ಏಕಾದಶಿನೂ ಅಷ್ಟೇ ಅದರದ್ದೇ ಆದಂತಹ ಮಹತ್ವ ಇರುತ್ತೆ, ಅದು ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಒಂದೊಂದು ಏಕಾದಶಿಗೂ ಅದರದ್ದೇ ಆದಂತಹ ಕತೆ ಇರುತ್ತೆ, ಅದರದ್ದೇ ಆದಂತಹ ಮಹತ್ವ ಇರುತ್ತೆ, ಅದರದ್ದೇ ಆದಂತಹ ಶಕ್ತಿ ಇರುತ್ತೆ. ನಾವು ಅದನ್ನು ತಿಳ್ಕೊಂಡು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಇವತ್ತು ಏಕಾದಶಿ ಇದೆ, ಅದ್ರ ಬಗ್ಗೆ ನೀವು ಪೂರ್ತಿಯಾಗಿ ತಿಳ್ಕೊಳ್ಬೇಕು ಅಂತೇನಿಲ್ಲ. ನೀವು ಮಾಮೂಲಿಯಾಗಿ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆ ಮಾಡ್ತೀರಾ ಅದೇ ರೀತಿಯಾಗಿ ಪೂಜೆ ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಇವಾಗ ಹೇಳಿದೆ ಚೈತ್ರ ಶುದ್ಧ ಏಕಾದಶಿ, ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿದೆ ಅಂತ ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಕೆಲವು ಡೌಟ್ಗಳನ್ನು ಕಮೆಂಟ್ಸಲ್ಲಿ ಕೇಳ್ತಾ ಇದ್ದೀರಾ, ಆದರೆ ಅದಕ್ಕೂ ಕೂಡ ಕ್ಲಿಯರ್ ಮಾಡ್ತೀನಿ. ಹೂ ಪ್ರಸಾದ ಯಾಕೆ ಕೇಳಿಲ್ಲ ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ಇವಾಗ ನೀವು ವ್ಲಾಗ್ಗಳನ್ನು ನೋಡ್ತಾ ಇದ್ದರೆ ಗೊತ್ತಿರುತ್ತೆ ಎಷ್ಟು ಬ್ಯುಸಿ ಇದ್ದೆ ಅಂತ. ಆ ಕಾರಣಗಳಿಂದ ಕೇಳೋದಕ್ಕಾಗಿಲ್ಲ, ಕೇಳ್ತೀನಿ. ಏಕಾದಶಿ ಅಂತ ಬಂದ್ರೇ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತ. ತುಂಬ ಜನಕ್ಕೆ ಗೊತ್ತು, ತುಂಬ ಜನ ತುಂಬ ವರ್ಷಗಳಿಂದ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಮತ್ತೆ ಹೊಸ್ದಾಗಿ ರಾಯರ ಭಕ್ತರು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ. ಮಂತ್ರಾಲಯಕ್ಕೆ ಆಗಿರಬಹುದು, ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಜನ ಹೋಗ್ತಾ ಇದ್ದಾರೆ. ರಾಯರು ಎಲ್ರಿಗೂ ಒಳ್ಳೆಯದನ್ನು ಮಾಡ್ತಾ ಇರೋದಕ್ಕೇ ಅಷ್ಟು ಜನ ಜಾಸ್ತಿ ಆಗ್ತಾ ಇರೋದು. ಅವ್ರ ಮೇಲೆ ನಂಬಿಕೆ ಇದ್ದು ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಒಳ್ಳೇದು ಮಾಡ್ತಾರೆ. ಒಳ್ಳೇದು ಮಾಡೋದು ಸ್ವಲ್ಪ ತಡವಾಗಿ ಆಗಬಹುದು, ನಮ್ಮ ಪಾಪಕರ್ಮಗಳು ಕಳೆದ ನಂತರ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನಾವು ಮಾಡಿರುವಂತಹ ಪೂಜೆ ಸೇವೆಯನ್ನು ರಾಯರು ಯಾವುದೇ ಕಾರಣಕ್ಕೂ ಕೂಡ ಹಾಗೇ ಇಟ್ಕೊಳ್ಳೋದಿಲ್ಲ. ಅದಕ್ಕೆ ಪ್ರತಿಯಾಗಿ ನಮಗೇನು ಬೇಕೋ ಅದನ್ನು ಕೊಟ್ಟೇ ಕೊಡ್ತಾರೆ. ಆದರೆ ಕೊಡೋದು ಸ್ವಲ್ಪ ತಡವಾಗಬಹುದು, ಆದರೆ ಖಂಡಿತವಾಗಿಯೂ ಕೊಡ್ತಾರೆ. ಅಲ್ಲಿವರೆಗೂ ನಾವು ಕಾಯಬೇಕಾಗತ್ತೆ. ಇವತ್ತು ಚೈತ್ರ ಶುದ್ಧ ಏಕಾದಶಿ ಆಗಿರೋದ್ರಿಂದ ಆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ನಂತರ ತಲೆಗೆ ಸ್ನಾನ ಮಾಡಿ ರಾಯರ ಪೂಜೆಯನ್ನು ಮಾಡೋದು. ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಶೇರ್ ಮಾಡಿದ್ದೀನಿ ಯಾವ ರೀತಿಯಾಗಿ ರಾಯರ ಏಕಾದಶಿ ಪೂಜೆಯನ್ನು ಮಾಡೋದು, ಯಾವ ರೀತಿಯಾಗಿ ನಾವು ಆಚರಣೆಯನ್ನು ಮಾಡೋದು ಅಂತ. ನೀವು ಯಾವುದೇ ಏಕಾದಶಿ ಆಗಿರಲಿ, ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ತಿಂಗಳಿಗೆ 2 ಸಲ ಏಕಾದಶಿ ಬರುತ್ತೆ. ಫಸ್ಟು ದಶಮಿ ಇರುತ್ತೆ, ನೆಕ್ಸ್ಟು ಎರಡನೇ ದಿನ ಏಕಾದಶಿ ಆದರೆ ಮೂರನೇ ದಿನ ದ್ವಾದಶಿ ಆಗಿರುತ್ತೆ. ಏಕಾದಶಿ ಆಚರಣೆ ಅಂತ ಅಂದ್ರೇ ಅದು 3 ದಿನದ ಆಚರಣೆ ಆಗಿರುತ್ತೆ. ನಾವು ಸಂಪೂರ್ಣವಾಗಿ ಆಚರಣೆ ಮಾಡಬೇಕು, ನಮಗೆ ರಾಯರ ಸಂಪೂರ್ಣ ಅನುಗ್ರಹ ಬೇಕು ಅಂತಂದರೆ 3 ದಿನವೂ ಕೂಡ ನೀವು ಆಚರಣೆಯನ್ನು ಮಾಡಬೇಕಾಗತ್ತೆ. ಯಾವ ರೀತಿಯಾಗಿ ಮಾಡಬೇಕು ಪೂಜೆಯನ್ನು ಅಂತ ನಾನು ವಿಡಿಯೋನ ಶೇರ್ ಮಾಡಿದ್ದೀನಿ. ನೀವು ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ಅದನ್ನು ಒಂದು ಸಲ ಚೆಕ್ ಮಾಡಬಹುದು, ನಿಮಗೂ ಕೂಡ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ರಾಯರ ಪೂಜೆನ ಯಾರು ಹೊಸ್ದಾಗಿ ಶುರು ಮಾಡಿದ್ದಾರೆ ಅವರು ಯಾವುದೇ ಏಕಾದಶಿ ಆಗಿರಲಿ ನಮಗೆ ಅದರದ್ದು ಕತೆ ಗೊತ್ತಿಲ್ಲ, ಅದ್ರ ಮಹತ್ವ ಗೊತ್ತಿಲ್ಲ, ಯಾವ ರೀತಿಯಾಗಿ ಪೂಜೆ ಮಾಡೋದು ಗೊತ್ತಿಲ್ಲ ಅಂತ ಅನ್ನೋರು, ಅದ್ರ ಬಗ್ಗೆ ನೀವು ತಿಳ್ಕೊಂಡಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಿಮ್ಮ ಕೈಲಿ ಆದರೆ ತಿಳ್ಕೊಳ್ಳಿ, ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ. ಯಾವ ರೀತಿಯಾಗಿ ಏಕಾದಶಿ ದಿನ ಸಿಂಪಲಾಗಿ ಪೂಜೆಯನ್ನು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮನೆಯನ್ನು ಫಸ್ಟು ಶುದ್ಧವಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅಂದರೆ ನೀರಿಗೆ ಗಂಜಲ ಹಾಕಿ ನೆಲವನ್ನು ಒರೆಸ್ಬೇಕಾಗತ್ತೆ. ಆ ನಂತರ ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಏಕಾದಶಿ ದಿನ ನಾವು ಗುರುವಾರ ದಿನ ಯಾವ ರೀತಿಯಾಗಿ ನಾನ್ ವೆಜ್ಜನ್ನು ಮಾಡೋದಿಲ್ಲ, ಅದೇ ರೀತಿಯಾಗಿ ಏಕಾದಶಿ ದಿನವೂ ಕೂಡ ನಾನ್ ವೆಜ್ಜನ್ನು ಮಾಡಬಾರ್ದು. ಹಾಗೆ ಅವತ್ತು ಯಾರ ಜೊತೆನೂ ಜಗಳ ಆಡೋದಾಗಲಿ ಅಥವಾ ಯಾರ ಜೊತೆನಾದ್ರೂ ಯಾರಿಗಾದ್ರೂ ಕೆಟ್ಟದಾಗಲಿ ಅಂತ ಬಯಸೋದಾಗಲಿ ಅದನ್ನು ಖಂಡಿತವಾಗಿಯೂ ಮಾಡಬೇಡಿ. ನಾವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿ ನಾವು ಮನಸ್ಸಿನಲ್ಲಿ ಶುದ್ಧವಾಗಿಲ್ಲ, ನಾವು ಬೇರೆಯವರಿಗೆ ಕೆಟ್ಟದನ್ನು ಬಯಸ್ತಾ ಇದ್ದೀವಿ, ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇದ್ದೀವಿ ಅಂತಂದರೆ ಅದು ಖಂಡಿತವಾಗಿಯೂ ಒಳ್ಳೆಯದಲ್ಲ. ಹಾಗಂತ ನಮಗೆ ಯಾರಾದ್ರೂ ತೊಂದರೆ ಕೊಟ್ಟರೆ ನಾವು ಸುಮ್ಮನೆ ಇರಬೇಕಂತಲ್ಲ ನಾನಿಲ್ಲಿ ಹೇಳ್ತಾ ಇರೋದು, ನಾವು ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ಅಷ್ಟೇ. ನಾನಂತೂ ಯಾರಿಗೂ ಕೆಟ್ಟದಾಗಲಿ ಅಂತ ಬಯಸೋದಿಲ್ಲ. ನಾನು ನಂಬಿರೋದಿಷ್ಟೇ, ನಾವೇನು ಮಾಡ್ತೀವಿ ನಾವು ಅದನ್ನು ತಿಂತೀವಿ ಅಂತ. ನಾನಿವಾಗ ಯಾರಿಗಾದ್ರೂ ಒಳ್ಳೆಯದನ್ನು ಬಯಸಿದರೆ ನನಗೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ, ಯಾರಿಗಾದ್ರೂ ಕೆಟ್ಟದಾಗಲಿ ಅಂತ ಬಯಸಿದರೆ ನಮಗೂ ಕೂಡ ಖಂಡಿತವಾಗಿಯೂ ಕೆಟ್ಟದಾಗುತ್ತೆ. ನಾನು ನಂಬಿರೋದಿಷ್ಟೇ, ನಾವು ಏನನ್ನು ಮಾಡ್ತೀವಿ ಅದು ನಮಗೆ ಸಿಗುತ್ತೆ ಅಂತ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕಂತಂದರೆ, ನಾವಿವಾಗ ಏನಾದ್ರೂ ಮಾವಿನ ಸೊಸಿ ಹಾಕಿದ್ದೀವಿ ಅಂತಂದರೆ ಆ ಸೊಸಿ ದೊಡ್ಡದಾಗಿ ಬೆಳೆದು ಅದು ಮಾವಿನ ಹಣ್ಣನ್ನು ಕೊಡುತ್ತೆ. ಮಾವಿನ ಸೊಸಿ ಮರವಾಗಿ ಬೆಳೆದಾದ್ಮೇಲೆ ಮಾವಿನ ಹಣ್ಣನ್ನು ಕೊಡುತ್ತೆ, ಅದು ಸಿಹಿಯಾಗೇ ಇರುತ್ತೆ. ಅದೇ ರೀತಿಯಾಗಿ ನಾವು ಬೇವಿನ ಬೀಜ ಹಾಕಿ ಅದರಲ್ಲಿ ಮಾವಿನ ಹಣ್ಣು ಬರಬೇಕು ಅಂತಂದರೆ ಖಂಡಿತವಾಗಿಯೂ ಬರೋದಿಲ್ಲ, ಅದು ಕಹಿಯಾದಂತಹ ಬೇವಿನ ಹಣ್ಣನ್ನೇ ಕೊಡೋದು. ಆ ರೀತಿಯಾಗಿ ನಾನು ನಂಬಿರೋದು ನನ್ನ ರಾಯರನ್ನು ನಾನು ಬಲವಾಗಿ ನಂಬಿದ ಮೇಲೆ ಕೆಟ್ಟ ಮನಸ್ಥಿತಿ ಅನ್ನೋದೇ ಇರೋದಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ ಬಯಸ್ತಾರೆ, ಯಾರಿಗೂ ಕೆಟ್ಟದ್ದು ಮಾಡಬೇಕು ಅಂತ ಆಲೋಚನೆಯೂ ಕೂಡ ಬರೋದಿಲ್ಲ. ಅವ್ರ ತಲೆಯಲ್ಲಿ ಅದು ಬರ್ತಾ ಇದೆ ಅಂತ ಅವ್ರು ಇನ್ನೂ ರಾಯರಿಗೆ ಸಂಪೂರ್ಣವಾಗಿ ಶರಣಾಗಿಲ್ಲ ಅಂತಲೇ ಅರ್ಥ. ಅಲ್ಲಿಗೆ ಯಾರೂ ಇನ್ನೂ ಆ ರೀತಿಯಾಗಿ ಬಯಸ್ತಾ ಇಲ್ಲ, ಇನ್ನೂ ಕೆಟ್ಟ ಆಲೋಚನೆಗಳು ಬರ್ತಾ ಇದೆ ಅಂದರೆ ಅವರಿನ್ನೂ ರಾಯರಿಗೆ ಸಂಪೂರ್ಣವಾಗಿ ಶರಣಾಗಿಲ್ಲ ಅಂತ. ನಾನಿಲ್ಲಿ ಏಕಾದಶಿ ಬಗ್ಗೆ ಮಾತಾಡ್ತಾ ಇದ್ದೆ, ಅದು ಬೇರೆ ಕಡೆಯೇ ಹೋಯಿತು. ಅದು ಕೂಡ ಏಕಾದಶಿಗೆ ಅಂದರೆ ರಾಯರ ಪೂಜೆಗೆ ಸಂಬಂಧಪಟ್ಟಿತ್ತು, ಹಾಗಾಗಿ ಅದ್ರ ಬಗ್ಗೆ ಮಾತಾಡಿದೆ. ಯಾವುದೇ ಏಕಾದಶಿ ಆಗಿರಲಿ, ನೀವು ಇಷ್ಟು ಸಿಂಪಲಾಗಿ ಪೂಜೆಯನ್ನು ಮಾಡಿದರೆ ಸಾಕು. ಯಾವ ರೀತಿಯಾಗಿ ನಾನು ಪೂಜೆ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಮಾಡ್ತಾ ಇರೋದೇ ಸರಿ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಅದು ರಾಯರನ್ನು ಅವರು ಯಾವ ರೀತಿ ಬೇಕಾದ್ರೂ ಅವ್ರಿಗೆ ಯಾವ ರೀತಿ ಅನುಕೂಲ ಇರುತ್ತೆ ಅದೇ ರೀತಿಯಾಗಿ ಅವರು ಪೂಜೆಯನ್ನು ಮಾಡಬಹುದು. ಇದೇ ರೀತಿ ಮಾಡಬೇಕು, ಅದೇ ಸರಿ ಅದೇ ತಪ್ಪು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನೀವು ಫಸ್ಟು ಮನೆಯೆಲ್ಲ ಪೂರ್ತಿಯಾಗಿ ಶುದ್ಧಿ ಮಾಡ್ಕೊಳ್ಳಿ. ಅವತ್ತು ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು, ಮನೇಲೂ ಕೂಡ ನಾನ್ ವೆಜ್ ಇರಬಾರ್ದು. ಹಾಗೆ ಏಕಾದಶಿ ದಿನ ತಲೆಗೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕಾಗತ್ತೆ.
ಆದಷ್ಟು 8ರಿಂದ 9 ಗಂಟೆ ಒಳಗೆ ಪೂಜೆ ಮಾಡಿದರೆ ಒಳ್ಳೆಯದು. ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಪೂಜೆಯನ್ನು ಮಾಡಿ. ಪೂಜೆ ಮಾಡೋದನ್ನು ಬಿಡಬೇಡಿ. ನಾನಿವಾಗ ಕೆಲವು ವೀಡಿಯೋಗಳಲ್ಲಿ ಹೇಳಿರ್ತೀನಿ, 8 ಗಂಟೆ 9 ಗಂಟೆ ಒಳಗೆ ಪೂಜೆ ಮಾಡಿದರೆ ಒಳ್ಳೆಯದು, ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳಿರ್ತೀನಿ. ಆ ಟೈಮಲ್ಲಿ ಪೂಜೆ ಮಾಡೋದಕ್ಕೆ ಆಗಿಲ್ಲ ಅಂತ ಅಂದರೆ ಪೂಜೆನೇ ಮಾಡಬಾರ್ದ ಅಂತ ಪೂಜೆ ಮಾಡೋದನ್ನು ನಿಲ್ಲಿಸಬೇಡಿ. ನಿಮಗೆಲ್ಲಿ ಆಗಿಲ್ಲ, ಕೆಲಸ ಇತ್ತು ಅಂತಂದರೆ ರಾಯರಿಗೂ ಗೊತ್ತಿರುತ್ತೆ ನಿಮ್ಮ ಪೂಜೆಯನ್ನು ಅವರು ನೀವು ತಡವಾಗಿ ಪೂಜೆ ಮಾಡಿದ್ರೂ ಅವ್ರು ಸ್ವೀಕಾರ ಮಾಡ್ಕೊಳ್ತಾರೆ. ಹಾಗಾಗಿ ಯಾಕೆ ಅಂತಂದರೆ ನಾನು ತುಂಬ ಸಲ ಬೆಳಗ್ಗೆ ಬೇಗ ಪೂಜೆ ಮಾಡೋಕ್ಕೆ ಆಗಿಲ್ಲ ಅಂತ ಅಂದಾಗ ಕೆಲಸ ಎಲ್ಲ ಮುಗಿಸಿ ಲೇಟಾಗಿ ಪೂಜೆ ಮಾಡಿದಾಗ್ಲೂ ಕೂಡ ರಾಯರಿಂದ ಹೂ ಪ್ರಸಾದ ಸಿಕ್ಕಿದೆ, ಪೂಜೆ ಒಪ್ಪಿಗೆ ಆಗಿದೆ ಅಂತ ಸೂಚನೆಯನ್ನು ಕೂಡ ಅವ್ರು ಕೊಟ್ಟಿರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಬೇಗ ಆದರೆ ಮಾಡಿ, ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ತಡವಾಗಾದ್ರೂ ಆಯಿತು ಪೂಜೆಯನ್ನು ಮಾಡಿ. ಹಾಗೆ ಏಕಾದಶಿ ದಿನ ಎಲ್ಲರಿಗೂ ಗೊತ್ತು, ರಾಯರಿಗೆ ನೈವೇದ್ಯಕ್ಕಿರೋದಿಲ್ಲ. ಅಂದರೆ ನೈವೇದ್ಯಕ್ಕೆ ಏನನ್ನೂ ಕೂಡ ಅವತ್ತು ಇಡಬಾರ್ದು, ಹೂವಿನ ಅಲಂಕಾರ ಇರೋದಿಲ್ಲ. ತುಳಸಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ತುಳಸಿ ಹಾರನ್ನೇ ಹಾಕ್ಬೇಕಂತೇನಿಲ್ಲ, ಒಂದು ತುಳಸಿ ದಳವನ್ನು ಇಟ್ಟು ಬೇಕಾದ್ರೂ ನೀವು ಪೂಜೆಯನ್ನು ಮಾಡ್ಬೋದು. ತಲೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಕ್ಲೀನ್ ಮಾಡಿ, ಪೂಜೆ ಪಾತ್ರೆನೆಲ್ಲ ನೀಟಾಗಿ ತೊಳ್ಕೊಂಡು ನಂತರ ಮಡಿ ಬಟ್ಟೆಯಿಂದ ದೇವರ ಫೋಟೋವನ್ನು ಒರೆಸ್ಕೊಂಡು ನಂತರ ಕೆಲವರು ಗಂಧ ಇಡ್ತಾರೆ, ನಾನು ಗಂಧ ಇಡೋದಿಲ್ಲ. ಏಕಾದಶಿ ದಿನ ನಾನು ಗಂಧವನ್ನು ರಾಯರಿಗೆ ಇಡೋದಿಲ್ಲ. ಕೆಲವರು ಇಡ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ನೀವು ಬೇಕಾದರೆ ಇಡಬಹುದು, ಅಥವಾ ಇಟ್ಟಿಲ್ಲ ಅಂತಂದ್ರೂ ಅವತ್ತು ಪರವಾಗಿಲ್ಲ. ಮಡಿ ಬಟ್ಟೆಯಿಂದ ಒರೆಸ್ಕೊಂಡು ಗಂಧ ಏನೂ ಇಡೋದಿಲ್ಲ. ಒಂದು ತುಳಸಿ ದಳವನ್ನು ಇಟ್ಟು 2 ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ. ಪ್ರತಿ ಸಲನೂ ನಮ್ಮ ಕೈಲಿ ತುಪ್ಪ ದೀಪ ಹಚ್ಚೋದಕ್ಕೆ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, 2 ದೀಪವನ್ನು ನೀವು ಕೊಬ್ಬರಿ ಎಣ್ಣೆ ಹಾಕಿ ಹಚ್ಚಿದ್ರೂ ಪರವಾಗಿಲ್ಲ. ಯಾಕೆ ಅಂತಂದರೆ ಇವಾಗ ನಾವು ಕಾಮಧೇನುಯಿಂದ ಬಂದಿರೋದು ತುಪ್ಪ ಆಗಿರುತ್ತೆ, ಕಲ್ಪವೃಕ್ಷದಿಂದ ಬಂದಿರೋದು ತೆಂಗಿನೆಣ್ಣೆ ಆಗಿರುತ್ತೆ. ಹಾಗಾಗಿ ನೀವು ಕೊಬ್ಬರಿ ಎಣ್ಣೆನೂ ಹಾಕಿ ನೀವು ದೀಪವನ್ನು ಹಚ್ಚಬಹುದು. ಫಸ್ಟು ನೀವು ವಿಘ್ನ ವಿನಾಯಕನಿಗೆ ಅಂದರೆ ಗಣಪತಿಗೆ ಪೂಜೆಯನ್ನು ಮಾಡಿ, ನಂತರ ಮನೆ ದೇವರಿಗೆ ಪೂಜೆಯನ್ನು ಮಾಡಿ, ನೀವು ರಾಯರಿಗೆ ನೀವು ಪೂಜೆಯನ್ನು ಮಾಡಿ ನಮಸ್ಕಾರ ಮಾಡಿ ಮೂಲ ಮಂತ್ರವನ್ನು ಹೇಳಿ ಒಂದು 10 ನಿಮಿಷ ಕೂತ್ಕೊಂಡು ರಾಯರ ಧ್ಯಾನವನ್ನು ಮಾಡಿ. ಆ ಮಂತ್ರ ಹೇಳೋದಕ್ಕೆ ಬಂದಿಲ್ಲ ಅಂತಂದ್ರೂ ಪರವಾಗಿಲ್ಲ, ಶ್ರೀ ರಾಘವೇಂದ್ರಾಯ ನಮಃ ಅಷ್ಟಾದ್ರೂ ಹೇಳ್ಬೋದಲ್ವ, ರಾಯರಿದ್ದಾರೆ ಅಂತ ಹೇಳ್ಕೊಳ್ಳಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳಿ ರಾಯರನ್ನು ಧ್ಯಾನ ಮಾಡಿ ಖಂಡಿತವಾಗಿಯೂ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ರಾಯರು ನಂಬಿರೋರನ್ನು ಯಾವತ್ತೂ ಕೈ ಬಿಡೋದಿಲ್ಲ, ಕೈ ಹಿಡ್ದೇ ಹಿಡಿತಾರೆ, ಕಾಪಾಡೇ ಕಾಪಾಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಏಕಾದಶಿ ಆಗಿರಲಿ, ಆಚರಣೆ ಗೊತ್ತಿಲ್ಲ ಅಂತಂದ್ರೂ ಪರವಾಗಿಲ್ಲ, ಸಿಂಪಲಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಹೇಳೋದು ಏಕಾದಶಿ ದಿನ ಉಪವಾಸವನ್ನು ಮಾಡಬೇಕು ಅಂತ. ಉಪವಾಸ ಮಾಡಿದರೆ ಒಳ್ಳೆಯದು, ಒಪ್ಕೊಳ್ತೀನಿ. ಆದರೆ ಅನಾರೋಗ್ಯದ ಸಮಸ್ಯೆ ಇದ್ದವರು ನಮ್ಮ ಕೈಲಿ ಉಪವಾಸ ಮಾಡೋದಕ್ಕೆ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ಪೂಜೆಯನ್ನು ಮಾಡಬಹುದು. ಅಥವಾ ನಮಗೆ ಉಪವಾಸ ಇರೋದಕ್ಕೆ ಇಷ್ಟ ಆದರೂ ಕೂಡ ಆಗೋದಿಲ್ಲ ಅಂತ ಅಂದರೆ ಹಣ್ಣನ್ನು ತಿಂದ್ಕೊಂಡು ಹಾಲು ಕುಡ್ಕೊಂಡು ಅಥವಾ ನೀವು ಅವಲಕ್ಕಿಯನ್ನು ಅವತ್ತು ತಿನ್ನಬಹುದು. ಹಾಗಾಗಿ ಆ ರೀತಿಯನ್ನು ಬೇಕಾದರೂ ನೀವು ಉಪವಾಸ ಮಾಡ್ಬೋದು. ಇಲ್ಲ ನಮ್ಮ ಕೈಲಿ ಆಗುತ್ತೆ, ನಾವು ನಿರ್ಜಲವಾಗಿಯೇ ಉಪವಾಸವನ್ನು ಮಾಡ್ತೀವಿ, ರಾಯರಿಗೆ ಸೇವೆಯನ್ನು ಮಾಡ್ತೀನಿ ಅಂತಂದರೆ ಆ ರೀತಿಯೂ ಕೂಡ ನೀವು ಸೇವೆಯನ್ನು ಮಾಡಬಹುದು. ಅದು ನಿಮ್ಮ ಆರೋಗ್ಯ ಯಾವ ರೀತಿ ಆಗಿರುತ್ತೆ ಅಂತ ನೋಡಿಕೊಂಡು ನೀವು ಉಪವಾಸದ ಆಚರಣೆಯನ್ನು ಮಾಡಬೇಕಾಗತ್ತೆ. ನೆಕ್ಸ್ಟು ದಿನ ದ್ವಾದಶಿ ಬರುತ್ತೆ. ಅವತ್ತು ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ನೀವು ರಾಯರಿಗೆ ದೀಪ ಹಚ್ಚಿ ಪೂಜೆ ಮಾಡಿ, ಹೂವಿನ ಅಲಂಕಾರ ಇರುತ್ತೆ, ನೈವೇದ್ಯ ಇರುತ್ತೆ, ಅವತ್ತು ನೀವು ಪೂಜೆಯನ್ನು ಮಾಡಬಹುದು. ಏಕಾದಶಿ ಬಗ್ಗೆ ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.